ನಾನು Raichur ಜಿಲ್ಲೆ ಲಿಂಗಸೂರು ತಾಲೂಕು ಬೆಂಡೋಣಿ ಗ್ರಾಮದಿಂದ ಬಂದಿರೋದು. ಭ್ರಷ್ಟಾಚಾರ ಮತ್ತು ಅತ್ಯಾಚಾರ ಹೆಚ್ಚಾಗಿರೋದ್ರಿಂದ ಅದನ್ನು ಮನವರಿಕೆ ಮಾಡೋ ಕಾರಣಕ್ಕಾಗಿ ಮತ್ತು ಮನವಿ ಪತ್ರವನ್ನು ಸಲ್ಲಿಸುವುದಕ್ಕಾಗಿ ನಾನು ಪಾದಯಾತ್ರೆಯನ್ನು ಕೈಗೊಂಡಿದ್ದೇನೆ. ಎಲ್ಲಿಂದ ಅಂದರೆ Raichur ಜಿಲ್ಲೆಯಿಂದ ದೆಹಲಿಯವರೆಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೇನೆ. 35 ದಿನ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
35.
ಯಾರು ಅಂದಿಲ್ಲ, ಸ್ವಇಚ್ಛೆಯಿಂದಾಗಿ ಮನಸ್ಸಿಗೆ ಬಂತು. ಸೊ ಅತ್ಯಾಚಾರ ಭ್ರಷ್ಟಾಚಾರ ಅತಿಯಾಗಿ ಆಗಿರೋದ್ರಿಂದ ಸೊ ಅವಾಗ ನರೇಂದ್ರ ಮೋದಿಯವರು ಬ್ಲ್ಯಾಕ್ ಮನಿ ಹೆಂಗೆ ಹೊರ ತೆಗೆದ್ರು, ಸೊ ಅದೇ ರೀತಿಯಾಗಿ ಒಂದು ಒಳ್ಳೆ ಕ್ರಮವನ್ನು ಕೈಗೊಂಡು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವಂಥ ಕಾರ್ಯಕ್ರಮ ಕೈಗೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ನಾನು ಪಾದಯಾತ್ರೆನ ಕೈಗೊಂಡಿದ್ದೇನೆ.
ಹಾಂ. ಹಾಂ. ಹ್ಞೂ. ಹ್ಞೂ.
ಅವರು ಒಂದು ಜವಾಬ್ದಾರಿ ಇರುತ್ತೆ ಅವರಿಗೆ, ಓಕೆನಾ? ಜವಾಬ್ದಾರಿನ ಸರಿಯಾದ ಕ್ರಮದಲ್ಲಿ ಅವರು ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಅಷ್ಟೇ. ಭ್ರಷ್ಟಾಚಾರಿಗಳಾಗಿ ಆಗ ಕುರ್ಚಿಯಲ್ಲಿ ಕುತ್ಕೊಳ್ಳೋಂಥ ಅವಶ್ಯಕತೆ ಅವ್ರಿಗಿಲ್ಲ. ಮತ್ತೆ ಅಧಿಕಾರಿಗಳಾಗಿ ಅವರು ಭ್ರಷ್ಟಾಚಾರದ ಕೆಲಸ ಮಾಡೋದು ಒಂದು ಸರ್ಕಾರಕ್ಕೆ ಕಪ್ಪು ಮಸಿ ಬಳ್ದಂತಾಗುತ್ತೆ ಅನ್ನೋ ಕಾರಣಕ್ಕೆ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಇಲ್ಲಿ ಅಚ್ಚೆ ಕೂಡ ಹಾಕ್ಸ್ಕೊಂಡಿದ್ದೀನಿ ನಾನು ಅವ್ರದ್ದು. ಅವರಂದ್ರೆ ನನಗೆ ಬಹಳ ಭಕ್ತಿ.
ಮೋದಿಯವರು ಹಚ್ಚಿ ಹಾಕ್ಸ್ಕೊಂಡಿದ್ದಾರೆ.
ಮೋದಿ ಕಾರಣ ಅಂದ್ರೆ ಅವ್ರಿಗೆ ಇರೋಂಥ ದೇಶಾಭಿಮಾನ, ಪ್ರೇಮ, ಸೈನಿಕರು ಅಂದ್ರೂ ತುಂಬಾ ಇಷ್ಟ ಅವರಿಗೆ. ಹಾಗಾಗಿ ಅವ್ರ ಮೇಲೆ ಆಸಕ್ತಿ ಹೆಚ್ಚಾಗಿ ಬೆಳೀತು.
ಒಳ್ಳೆ ಮತ್ತು ಇವರೇ
ಎಲ್ಲ ಕಡೆ ನಡೆದಿದೆ. ಅದಕ್ಕೆ ಯೋಗಿನಾಥ್ ಅವರೆಲ್ಲ ಅದಕ್ಕೆ ಪ್ರಯತ್ನ ಪಟ್ಟು ಈಗ ಸರಿಯಾದ ಕರೆನ ಅವರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಇದೆ ಅನ್ನೋದನ್ನ ನಾನು ಅವ್ರಿಗೆ ವರವಾಗಿ ಬೇಡೋದಕ್ಕೆ ಹೊರಟಿದ್ದೀನಿ.
ಹ್ಞೂ.
ಸೊ ಅತ್ಯಾಚಾರ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡುವಂತ ಮನಸ್ಥಿತಿ ಅವ್ರಿಗಿದೆ. ಅವ್ರ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಆಗುತ್ತೆ ಸರ್. ಅವರು ಅಧಿಕಾರದಲ್ಲಿ ನಾನ್ ನೋಡಿದ ಮಟ್ಟಿಗೆ, ನನ್ಗೆ ತಿಳಿದ ಮಟ್ಟಿಗೆ, ಅದು ಅವ್ರ ಅಧಿಕಾರದಲ್ಲಿ ಇರುವಷ್ಟು ಮಟ್ಟಿಗೆ ಕಪ್ಪು ಚುಕ್ಕಿ ಇದುವರೆಗೂ ತಗೊಂಡಿಲ್ಲ ನನ್ನ ಪ್ರಕಾರ. ಹಾಗಾಗಿ ನಾನು ಅವರನ್ನ ದೇವ್ರು ಅಂತ ಭಾವಿಸ್ತೀನಿ.
ಹೋಗ್ತಿದ್ರೆ ಒಬ್ಬರೇ?
ಒಬ್ಬರೇ ಹೋಗ್ತಾ ಇದ್ದೀನಿ, ಅವ್ರ ಮೇಲಿನ ಅಭಿಮಾನಕ್ಕೆ ಒಬ್ಬರೇ ಹೋಗ್ತಾ ಇದ್ದೀನಿ.
ಮುಂದೆ ಯಾರಿಲ್ಲ, ಒಬ್ಬರೇ ಹೋಗ್ತಿದ್ದಾರೆ.
ಇಲ್ಲ ಇಲ್ಲ, ಯಾರು ಇಲ್ಲ, ಒಬ್ಬರೇ ಹೋಗ್ತಾ ಇದ್ದೀನಿ.
ಎಲ್ಲಿರ್ತೀರಿ?
ದೇವಸ್ಥಾನಗಳಲ್ಲಿ
ಇಲ್ಲಿಂದ ಬೆಳಗ್ಗೆ ಎಷ್ಟು ಗಂಟೆ ಬಿಡ್ತಾರೆ?
ಬೆಳಗಿನ ಜಾವ 5, 5:30 ಬಿಟ್ಟು
5:05 ಬಿಡ್ತಾರೆ.
ಊಟ ಉಪಹಾರ?
ಅದೇ ದಾರಿಲೇ ಸರ್, ದಾರಿಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ದಾರಿಯಲ್ಲಿ.
ಸೊ ಸೆಂಟ್ರಲ್ ಎಲ್ಲ ನಿಲ್ಲಿಸಿ ಪಾನೀಯಗಳು ಅವು ಎಲ್ಲ ಕೊಡ್ತಿದ್ದಾರೆ.
ಹಾಂ.
ಸೊ ಅದ್ರ ಮೇಲೆ ಪಾದಯಾತ್ರೆ ನಿರ್ಮೂಲನೆ ಆಗ್ಬೇಕು ಸರ್.
ಎಸ್. ಒಟ್ಟ. ಹಾಂ.
ಸರ್ಕಾರದ ಅಧಿಕಾರದಲ್ಲಿರುವವ್ರ ಮೇಲೆ ಗೌರವ ಬರ್ಬೇಕು ಜನರಿಗೆ ಅಂದ್ರೆ ಎಲ್ಲ ನಿಲ್ಬೇಕು,
ಹಾಂ.
ನಿಮ್ಮ ಪಾದಯಾತ್ರೆ
ಭ್ರಷ್ಟಾಚಾರನೂ ನಿಲ್ಬೇಕು, ಮತ್ತೆ ಅತ್ಯಾಚಾರನೂ ನಿಲ್ಬೇಕು.
ನಿಮ್ಮ ಪಾದಯಾತ್ರೆ
ಒಂಟಿ ಹೆಣ್ಮಕ್ಳು ಏನೋ ಸ್ವತಂತ್ರ ಸಿಕ್ಕಾದ್ಮೇಲೆ ಮಧ್ಯರಾತ್ರಿ 12 ಗಂಟೆಲಿ ಓಡಾಡೋ ಅಂತ ಟೈಮ್ ಬಂದ್ರೆ ಮಾತ್ರ ಸ್ವತಂತ್ರ ಅಂತ ಹೇಳಿದ್ರು. ಈಗ ಹಗಲೊತ್ತಲ್ಲಿ ಅವ್ರು ನಡೆಯೋದಕ್ಕೂ ಕಷ್ಟ ಆಗಿದೆ.
ಎಷ್ಟು ದಿನ ಆಯಿತು?
ಇದೇ ಮೊದಲೇ ಸರ್, ಇದೇ ಮೊದಲು ಒಂದನೇ ದಿನ ಇವತ್ತು.
ಫಸ್ಟ್ ಡೇ ಎಷ್ಟು ಕಿಲೋಮೀಟ್ರ್ ನಡ್ದಂಗೆ ಆಯಿತು? ಎಷ್ಟು ಕಿಲೋಮೀಟ್ರ್ ನಡ್ದಂಗೆ ಆಯಿತು?
42ಏನೋ ಆಗಿರ್ಬೇಕು. ಅಂದ್ರೆ ನನ್ಗೆ 50 ರೀಚ್ ಇತ್ತು ನನಗೆ, ಬಟ್ ಮಧ್ಯದಲ್ಲೆಲ್ಲ ನಿಲ್ಸೋದ್ರಿಂದ ಮುಂಜಾನೆ 7 ಗಂಟೆ ಸರ್, ಲೇಟ್ ಆಯ್ತು ನನಗೆ.
7 ಗಂಟೆ.
ಎಲ್ಲ ದೇವಸ್ಥಾನಕ್ಕೆಲ್ಲ ಕೈ ಮುಗ್ಕೊಂಡು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತೆ ಸಂಗೊಳ್ಳಿ ರಾಯಣ್ಣಂಗೆ ನಮಸ್ಕರಿಸಿ ಪಾದಯಾತ್ರೆ ಶುರು ಮಾಡಿದ್ವಿ.
ಹ್ಞೂ.